ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ರೀಸೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಂತ Vaibav Suryavanshi ಅವರು KKR ವಿರುದ್ಧ 4 ರನ್ ಗಳಿಸಿ ಔಟ್ ಆದ್ರು. ಈ ಬಳಿಕ ಮಾತನಾಡಿದ Vaibav Suryavanshi ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಬಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ KKR ಅದ್ಭುತವಾದ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು ಮೊದಲ ಇನ್ನಿಂಗ್ಸ್ ನಲ್ಲಿ. ಗುರ್ಬಾಜ್ ಅವರು ಆಡಿದಂತ 25 ಬಾಲ್ಗಳಲ್ಲಿ 35 ರನ್ ಗಳಿಸಿ ಮಹೇಶ್ ತೀಕ್ಷಣ ಅವರಿಗೆ ಔಟ್ ಆದ್ರು. ಗುರ್ಬಾಜ್ ಅವರ ಕಡೆಯಿಂದ ಒಳ್ಳೆ ಇನ್ನಿಂಗ್ಸ್ ಕೂಡ ಬಂತು. ಇನ್ನು ನಾರಾಯಣ್ ಅವರು ಆಡಿದಂತ 9 ಬಾಲ್ಗಳಲ್ಲಿ 11 ರನ್ ಗಳಿಸಿ ಯದ್ವೀರ್ ಸಿಂಗ್ ಅವರಿಗೆ ಔಟ್ ಆದ್ರು. ಅಷ್ಟು ಪರ್ಫಾರ್ಮೆನ್ಸ್ ಕೂಡ ನಾರಾಯಣ್ ಅವರ ಕಡೆಯಿಂದ ಬಂದಿರಲಿಲ್ಲ ಫಸ್ಟ್ ಇನ್ನಿಂಗ್ಸ್ ನಲ್ಲಿ. ಇನ್ನು ನಾಯಕ ಅಜಿಂಕ್ಯ ರಹಾನೆ ಅವರು ಆಡಿದಂತ 24 ಬಾಲ್ಗಳಲ್ಲಿ 30 ರನ್ ಗಳಿಸಿ ರಿಯಾನ್ ಪರಾಗ್ ಅವರಿಗೆ ಔಟ್ ಆದ್ರು. ಇನ್ನು ರಘುವಂಶಿ ಅವರು ಒಳ್ಳೆ ಇನ್ನಿಂಗ್ಸ್ ಕೂಡ ಆಡಿದ್ರು ಮೊದಲನೇ ಇನ್ನಿಂಗ್ಸ್ ನಲ್ಲಿ. ಆಡಿದಂತ 31 ಬಾಲ್ಗಳಲ್ಲಿ 44 ರನ್ ಗಳಿಸಿ ಜೋಫ್ರಾ ಆರ್ಚರ್ ಅವರಿಗೆ ಔಟ್ ಆದ್ರು. ಇನ್ನು ಆಂಡ್ರೆ ರಸೆಲ್ ಅವರು ಸೂಪರ್ ಆಗಿ ಫಿನಿಶ್ ಮಾಡಿದ್ರು ಮೊದಲನೇ ಇನ್ನಿಂಗ್ಸ್ ನಲ್ಲಿ. ಆಡಿದಂತ 25 ಬಾಲ್ಗಳಲ್ಲಿ 50 ಕೂಡ ಬಂತು. ಆಲ್ಸೋ not out ಆಗಿ ಕೂಡ ಉಳಿದ್ರು ರಸೆಲ್ ಅವರು. ಅದ್ಭುತವಾದ ಪರ್ಫಾರ್ಮೆನ್ಸ್ ಬಂತು ಮೊದಲ ಇನ್ನಿಂಗ್ಸ್ ನಲ್ಲಿ ಆಂಡ್ರೆ ರಸೆಲ್ ಅವರಿಂದ. ಇನ್ನು ರಿಂಕು ಸಿಂಗ್ ಅವರು ಕೂಡ ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದು ಸಖತ್ತಾಗಿ ಫಿನಿಶ್ ಮಾಡಿದ್ರು ಮೊದಲ ಇನ್ನಿಂಗ್ಸ್ ನಲ್ಲಿ. ಆಡಿದಂತ 6 ಬಾಲ್ಗಳಲ್ಲಿ 19 ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. ಮೊದಲ ಇನ್ನಿಂಗ್ಸ್ ನಲ್ಲಿ KKR ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. KKR 20 ಓವರ್ಗಳಲ್ಲಿ 206 ರನ್ ಗಳಿಸಿ 4 ವಿಕೆಟ್ ಕಳೆದುಕೊಂಡು RR ಗೆ 207 ರನ್ ಟಾರ್ಗೆಟ್ ಕೊಟ್ಟಿತ್ತು. ನಂತರ ಚೇಸ್ ಮಾಡಲು ಬಂದ RR completely dominate ಆಯಿತು KKR bowling ಗೆ. ಟಾಪ್ ಅಲ್ಲಿ ಬಂದಂತ ಯಶಸ್ವಿ ಜೈಸ್ವಾಲ್ ಅವರು ಆಡಿದಂತ 21 ಬಾಲ್ಗಳಲ್ಲಿ 34 ರನ್ ಗಳಿಸಿ ಮೊಯಿನ್ ಅಲಿ ಅವರಿಗೆ ಔಟ್ ಆದ್ರು. ಜೈಸ್ವಾಲ್ ಅವರ ಕಡೆಯಿಂದನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ರೀಸೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಂತ Vaibav Suryavanshi ಅವರು ಆಡಿದಂತ 2 ಬಾಲ್ಗಳಲ್ಲಿ 4 ರನ್ ಗಳಿಸಿ ರಹಾನೆ ಅವರ ಕ್ಯಾಚಿಂಗ್ ಗೆ ಔಟ್ ಆದ್ರು. ರಹಾನೆ ಅವರು ಅದ್ಭುತವಾದ ಕ್ಯಾಚ್ ಕೂಡ ಹಿಡಿದ್ರು. ಆಲ್ಸೋ ವೈಭವ್ ಅರೋರಾ ಅವರಿಗೆ ಔಟ್ ಆದ್ರು. ಇನ್ನು RR ಕಡೆ ಎರಡನೇ ಇನ್ನಿಂಗ್ಸ್ ನಲ್ಲಿ ಅದ್ಭುತವಾದ ಇನ್ನಿಂಗ್ಸ್ ಬಂದಿತ್ತು ಅಂತ ಹೇಳಿದ್ರೆ ರಿಯಾನ್ ಪರಾಗ್ ಅವರು ಧ್ವಂಸ ಕೂಡ ಮಾಡಿದ್ರು. ಆಡಿದಂತ 45 ಬಾಲ್ಗಳಲ್ಲಿ 95 ರನ್ ಗಳಿಸಿ ಹರ್ಷಿತ್ ರಾಣಾ ಅವರಿಗೆ ಔಟ್ ಆದ್ರು. ಪರಾಗ್ ಅವರ ಕಡೆಯಿಂದ ಸೆಂಚುರಿ ಕೂಡ ಬರ್ತಿತ್ತು. ಆಲ್ಸೋ 95 ರನ್ಗಳಿಗೆ ಔಟ್ ಕೂಡ ಆದ್ರು. ಇನ್ನು RR ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಅಂತ ಹೇಳಿದ್ರೆ ಹೆಟ್ಮೈರ್ ಅವರು ಆಡಿದಂತ 23 ಬಾಲ್ಗಳಲ್ಲಿ 29 ರನ್ ಗಳಿಸಿ ಹರ್ಷಿತ್ ರಾಣಾ ಅವರಿಗೆ ಔಟ್ ಆದ್ರು. ಆಲ್ಸೋ RR KKR ವಿರುದ್ಧ 1 ರನ್ಗಳಿಂದ ಮ್ಯಾಚ್ ಕೂಡ ಸೋಲ್ತು. ಆಲ್ಸೋ ರೀಸೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಂತ Vaibav Suryavanshi ಅವರು ಆಡಿದಂತ 2 ಬಾಲ್ಗಳಲ್ಲಿ 4 ರನ್ ಗಳಿಸಿ ಔಟ್ ಕೂಡ ಆದ್ರು. ಈ ಪರ್ಫಾರ್ಮೆನ್ಸ್ ನೊಂದಿಗೆ ಮಾತನಾಡಿದ Vaibav Suryavanshi ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಕಳಪೆ ಫಾರ್ಮ್ ನನಗೆ ನಿರಾಸೆ ತರಿಸಿದೆ. ನಾನು ಕೂಡ 2 ಪಂದ್ಯದಲ್ಲಿ ಕಳಪೆ ಫಾರ್ಮ್ ನ ತಗೊಬಂದಿದ್ದೇನೆ. ಇವತ್ತು ಕೂಡ ಕಳಪೆ ಫಾರ್ಮ್ ನ ತಗೊಬಂದಿದ್ದೇನೆ. ರಹಾನೆ ಅವರ ಕ್ಯಾಚ್ ಅದ್ಭುತವಾಗಿ ಇತ್ತು. ನನಗೆ ನಂಬಲು ಅಸಾಧ್ಯ. ಮುಂದಿನ ಪಂದ್ಯದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತೀನಿ ಅಂತ Vaibav Suryavanshi ಅವರು ಹೇಳಿದ್ದಾರೆ. Vaibav Suryavanshi ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ತಪ್ಪದೆ ಕಾಮೆಂಟ್ ನಲ್ಲಿ ತಿಳಿಸಿ.